ಆತ್ಮೀಯ ರೈತ ಬಾಂಧವರೇ, ನಮಸ್ಕಾರಗಳು. ನಾನು ಗ್ರೀನ್ ಪ್ಲಾನೆಟ್ ಕಂಪನಿಯ ಸಾವಯವ ಕೃಷಿ ಸಲಹೆಗಾರನಾದ ಕರಲಿಂಗಪ್ಪ ಎಸ್ ಚೀಲ ಯಡ್ರಾಮಿ ಮಾತಾಡ್ತಿರೋದು. ಇಲ್ಲಿ ನಾ 25ನೇ ತಾರೀಕು ಇದು ನಾನು ಹತ್ತಿ ಹೊಲಕ್ಕೆ ಬಂದಿದ್ದೇನೆ. 25ನೇ ತಾರೀಕು 6ನೇ ತಿಂಗಳು ಸ್ಪ್ರೇ, ಮೊದಲೇ ಸ್ಪ್ರೇ ಮಾಡಿದ್ದೆ. ಎರಡನೇ ಸ್ಪ್ರೇ ಏನದ 10ನೇ ತಾರೀಕು 7ನೇ ತಿಂಗಳು ಮಾಡಿದ್ದೆ. ಇವತ್ತು ಮೂರನೇ ಸ್ಪ್ರೇ ಮಾಡೋಕೆ ಬಂದೀನಿ. ಈ ಹೊಲದಲ್ಲಿ ನಿಂತೀನಿ. ಮೂರನೇ ಸ್ಪ್ರೇ ಅಂತಂದ್ರೆ ಇವತ್ತು 30/7/2024. ಇಲ್ಲಿ ಯಾವ ಸ್ಪ್ರೇ ಮಾಡಿ ಅಂದ್ರೆ ಇಲ್ಲಿ ಸ್ಪ್ರೇದಲ್ಲಿ ಬದಲಾವಣೆ ಮಾಡೀನಿ. ಮೊದಲ ನೈಟ್ರೋಕಿಂಗ್ ಹಾಕಿದ್ದೆ, ನಿಮ್ ಹಾಕಿದ್ದೆ, ಗ್ರೋ ಹಾಕಿದ್ದೆ. ಈಗ ಏನದ ಜರ ಬದಲಾವಣೆ ಮಾಡೀನಿ. ಯಾಕೆ ಬದಲಾವಣೆ ಮಾಡೀನಿ ಅಂತಂದ್ರೆ ಗಿಡ ನೋಡಿರಿ, ಗಿಡ ಏನದ ಈಗ ಯಾಕೆ ಮಾಡೀನಿ ಅಂತಂದ್ರೆ ಇಲ್ಲಿ ಏನದ ಗಿಡ ಹೆಂಗೆ ಬದಲಾವಣೆ ಆಗ್ತದೆ, ಆ ಬದಲಾವಣೆ ಆದಂಗೆ ಆದಂಗೆ ನಾವು ಬದಲಾವಣೆ ಮಾಡ್ಬೇಕು, ಎಣ್ಣೆಗಳು ಚೇಂಜಸ್ ಮಾಡ್ಬೇಕಾಗ್ತದೆ. ನೋಡಿ ಇಲ್ಲಿ ಏನು ಹಾಕಿನಪ್ಪ ಅಂತಂದ್ರೆ ನೈಟ್ರೋ ಹಾಕೀನಿ, ನಿಮ್ ಆಯಿಲ್ ಹಾಕೀನಿ, ಸ್ಪೆಟನೈಟ್ ಹಾಕೀನಿ. ಇವು ಮೂರು ಮೊದಲನೇ ಅದಾವ. ಇನ್ನೇನದ ಇಲ್ಲಿ ಬ್ಲೂಮ್ ಹಾಕೀನಿ, ಬ್ಲೂಮ ಮತ್ತು ಪೆಸ್ಟೋಟ್ ಹಾಕೀನಿ. ಬ್ಲೂಮ್ ಯಾಕೆ ಹಾಕಿನಿ ಅಂದ್ರೆ ಗಿಡ ಬೆಳವಣಿಗೆ, ಗಿಡ ಏನದ ಹೂವು ಫ್ಲವರಿಂಗ್ ಅಂತಲೇ ಅದ. ಈಗ ಹೂ ಹೂ ಇಡ ಅಂತಲೇ ಅದ. ಹೂವು ಏನದ ಹಿಡಿದು ಉದುರಬಾರ್ದು ಮತ್ತು ಕೊಂಡೆ ಉದುರಬಾರ್ದು ಅನ್ನೋ ಉದ್ದೇಶದಿಂದ ಏನದ ಫ್ಲವರಿಂಗ್ ಹಾಕೀನಿ. ಮತ್ತು ಫಲನೂ ಜಾಸ್ತಿ ಆಗಲಿ ಅಂತ ಹೇಳಿ ಫ್ಲವರಿಂಗ್ ಹಾಕೀನಿ. ನೋಡಿರಿ ಇಲ್ಲಿ ಈ ಥರ ಕಾಣ್ತದೆ ಗಿಡ, ಇಷ್ಟು ಎತ್ತರ ಅದ, ಇಷ್ಟೊಂದು ಹೆಲ್ದಿ ಅದ. ನೋಡಿ ಈಗ ಹೂವು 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 ಇಳದ ಕೊಂಡಿ ಈ ಥರ ಅದಾವ. ಮತ್ತು ಬಡ್ಡಿ ನೋಡಿ ಎಷ್ಟು ದಪ್ಪದ. ಇಲ್ಲಿ ತುದಿ, ಅಲ್ಲಿ ತುದಿ, ಇಲ್ಲಿ ಬಡ್ಡಿ ನೋಡಿರಿ. ಬಡ್ಡಿ ಇಷ್ಟೊಂದು ಏನದ ಹೆಲ್ದಿಯಾಗಿ ಬೆಳೆದ. ಇನ್ನು ಪೆಸ್ಟೋಟ್ ಒಂದು ಹಾಕಿನಿ, ಇಲ್ಲಿ ಕಾಣ್ತಾರೆ ಪೆಸ್ಟೋಟ. ಇದು ಯಾವ ಪೆಸ್ಟೋಟ್ ಯಾಕೆ ಇದು ಏನು ಕೆಲಸ ಮಾಡ್ತದೆ ಅಂತಂದ್ರೆ ಏನು ಹೂವಾಗಿ ಹೂವಿನಲ್ಲಿ ಏನಪ್ಪ ಸಣ್ಣ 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 ಬಾಲು ಟೈಪ್ ಅನ್ನೋದು ಹುಳ ಬರ್ತಿರ್ತಾವೆ. ಆ ಹುಳ ಬರಬಾರ್ದನ್ನೋ ಉದ್ದೇಶದಿಂದ ಏನದ ಮುನ್ನೆಚ್ಚರಿಕೆಯಾಗಿ ಈ ಥರ ಏನದ ಈ ಥರ ಬರಬಾರ್ದಂತ ಈ ಥರ ಹಾಕೀನಿ. ಅದಕ್ಕೆ ಈ ಥರ ಏನದ ಎಲ್ಲರೂ ನಿಮಗೆ ಯಾರಿಗಾದರೂ ಏನಾದ್ರು ಬೇಕಾದ್ರೆ ನನ್ನ ಮೊಬೈಲ್ ನಂಬರ್ 9964606168ಗೆ ಕರೆ ಮಾಡಿ ಏನದ ಎಣ್ಣೆ ಪಡೆದುಕೊಳ್ಳೋ. ನಮಸ್ಕಾರಗಳು.